ರೇವಣ್ಣ ಅವರು ಮತ್ತು ಮಂಜಣ್ಣ ಅವರು ಇದೀಗ ತಾನೇ ಅವರ ಕೆಲವು ಭಾವನೆಗಳನ್ನು ವ್ಯಕ್ತಪಡಿಸಿ, ಮಂಜಣ್ಣ ಅವರು ಸಹ ರೇವಣ್ಣ ಅವರಿಗೆ ಜಿಲ್ಲೆಯಲ್ಲಿ ಅರ್ಕಲ್ಗೂಡಿಗೂ ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿನಗಳು ಸಹಕಾರ ಸಿಗಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬಹುಶಃ ರೇವಣ್ಣ ಅವರಿಗೆ ಕೆಲವು ವಿಷಯಗಳನ್ನ ಮನವರಿಕೆ ಮಾಡಲಿ ಪ್ರಯತ್ನ ಪಟ್ಟಿದ್ದಾರೆ. ಅದನ್ನ ಯಾರೂ ಅನ್ಯತಾ ಭಾವಿಸಬೇಕಾಗಿಲ್ಲ. ಯಾಕೆಂದ್ರೆ ಅವರು ಅರ್ಕಲ್ಗೂಡಿನ ಶಾಸಕರಿದ್ದಾರೆ. ಬೇರೆ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಆದಾಗೆ ಅರಕಲಗೂಡು ಅವರನ್ನ ಕಷ್ಟ ಸುಖದಲ್ಲಿ ಏನು ಬೆಳೆಸಿದ್ದೀರಿ, ನನ್ನ ಕ್ಷೇತ್ರವೂ ಇವತ್ತು ಬೇರೆ ಕ್ಷೇತ್ರಗಳ ತರ ಅಭಿವೃದ್ಧಿ ಕಾಣಬೇಕು ಅಂತಕ್ಕಂಥದ್ದು ಅವರ ಭಾವನೆಗಳನ್ನು ನಿಮ್ಮೆಲ್ಲರ ಮುಂದೆ ವ್ಯಕ್ತಪಡಿಸಿದ್ದಾರೆ. ಅದನ್ನು ನಾವು ಯಾರು ಅನ್ಯತಾ ಭಾವಿಸಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಮಂಜಣ್ಣ ಅವರು ಮೊದಲಿಂದಲೂ ಮಾತನಾಡಬೇಕಾದ್ರೆ ಸ್ವಲ್ಪ ನೇರವಾಗಿ ಮಾತಾಡ್ತಾರೆ, ಆದರೆ ಹೃದಯ ಶುದ್ಧ ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಿಂದೆ ಕೆಲವರು ನಮ್ಮ ಜೊತೆಲೇ ಇದ್ರು, ಹೊರನೋಟಕ್ಕೆ ಮಾತನಾಡೋದಕ್ಕೂ ಹೃದಯದಲ್ಲಿ ಇಟ್ಕೊಂಡಿದ್ದಕ್ಕೂ ನಾನು ನೋಡಿದ್ದೇನೆ. ಹಿಂದೆ ಇದ್ದಂಥ ವ್ಯಕ್ತಿಗಳ ಬಗ್ಗೆನೂ ನಾನು ಗಮನಿಸಿದ್ದೇನೆ. ಅದರಿಂದ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಇವತ್ತಿನ ಈ ಸಭೆಯನ್ನ ತಾವೆಲ್ಲ ಏನೋ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದ್ದೀರಿ. ಬಹುಶಃ ನಾನು ರಾಜಕಾರಣಕ್ಕೆ ಬಂದ ನಂತರ ಅರ್ಕಲಗೂಡಿನ ಹಲವಾರು ಭಾಗದಲ್ಲಿ ಮತ್ತು ಅರಕಲಗೂಡು ಪಟ್ಟಣದಲ್ಲಿ ಬಹಳ ದೊಡ್ಡ ಮಟ್ಟದ ಸಭೆಗಳನ್ನು ಉದ್ದೇಶಿಸಿ ನಿಮ್ಮ ಒಂದು ಸಹಕಾರದಲ್ಲಿ ನಾನು ನನ್ನ ಭಾವನೆಗಳನ್ನ ಏನು ವ್ಯಕ್ತಪಡಿಸಿದ್ದೇನೆ. ಈ ತಾಲೂಕಿನ ಜನತೆ ಸನ್ಮಾನ್ಯ ದೇವೇಗೌಡರ ಒಂದು ನಾಯಕತ್ವದಲ್ಲಿ ನಂಬಿಕೆಯನ್ನು ತಾವಿಟ್ಟು ದೇವೇಗೌಡರ ಒಂದು ರಾಜಕಾರಣದ ಏಳು ಬೀಳುಗಳಲ್ಲಿ ಕಷ್ಟ ಸುಖದಲ್ಲಿ ದೇವೇಗೌಡರನ್ನ ಬೆಳೆಸಿರ್ತಕ್ಕಂಥ ಪುಣ್ಯಾತ್ಮರು ನೀವೆಲ್ಲರೂ. ನಾವೆಲ್ಲ ಸಣ್ಣ ಮಕ್ಕಳು, ನಾವು ಇನ್ನೂ ರಾಜಕಾರಣಕ್ಕೂ ಬಂದಿರಲಿಲ್ಲ. ಅಂತ ದಿನಗಳಿಂದಲೂ ದೇವೇಗೌಡರ ಪರವಾಗಿ ಧ್ವನಿ ಎತ್ತಿ ಕೆಲಸ ನಿರ್ವಹಣೆ ಮಾಡಿರ್ತಕ್ಕಂಥದ್ದು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನೀರಾವರಿಗೆ ಸಂಬಂಧಪಟ್ಟಾಗೆ ಪ್ರಮುಖವಾಗಿ ನಮ್ಮ ಹೇಮಾವತಿ ಜಲಾಶಯ ಭಾಗದ ಕಾರ್ಯಕ್ರಮಗಳು, ಯೋಜನೆಗಳು ಇವತ್ತೇನಾದರೂ ನಡೆದಿದ್ರೆ ಮಂಜಣ್ಣ ಅವರಿಗೆ ನಂಜೇಗೌಡರನ್ನ ನೆನೆಸ್ಕೋತಾ ಇದ್ರು. ಎಚ್ ಎನ್ ನಂಜೇಗೌಡರು ಇರ್ಬೋದು, ಸನ್ಮಾನ್ಯ ದೇವೇಗೌಡರು ಅವರಿಬ್ಬರ ನೀರಾವರಿಯ ವಿಷಯದಲ್ಲಿ ಚರ್ಚೆಗಳು, ಅವರ ಹೋರಾಟಗಳನ್ನು ನಾವು ಚಿಕ್ಕ ಮಕ್ಕಳಿಂದ ಗಮನಿಸಿದ್ದೇವೆ. ದೇವೇಗೌಡರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಪ್ರಥಮವಾಗಿ ಶಾಸಕರಾಗಿ ಹೊಳೆನರಸೀಪುರದಲ್ಲಿ ಆಯ್ಕೆಯಾದ ನಂತರ ಅವರಿಗೆ ಕೇವಲ ಇಪ್ಪತ್ತಾರು ಇಪ್ಪತ್ತೇಳು ವರ್ಷಗಳು, ಒಂದು ಹಳ್ಳಿಯ ಸಾಮಾನ್ಯ ಕುಟುಂಬದಿಂದ ಬಂದಂತವರು. ಆದರೆ ಕಾವೇರಿ ನೀರಿನ ವಿಷಯದಲ್ಲಿ ಏನು ಸಮಸ್ಯೆಗಳಿತ್ತು, ವಿಧಾನಸಭೆಯಲ್ಲಿ ಅವತ್ತಿನ ದಿನಗಳಲ್ಲಿ ದೇವೇಗೌಡರು ಒಂದು ಖಾಸಗಿ ನಿರ್ಣಯವನ್ನು ಮಂಡನೆ ಮಾಡಿ, ಯಾವೊಂದು ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿಗಳಿದ್ರು, ಆ ಒಂದು ಸನ್ನಿವೇಶದಲ್ಲಿ ನಮ್ಮ ಭಾಗದ ಬರಗಾಲವನ್ನ ನಾವು ಏನ್ ಕಾಣ್ತಾ ಇದ್ವು, ಹೇಮಾವತಿ ಮತ್ತು ಹಾರಂಗಿ ಜಲಾಶಯಗಳ ನಿರ್ಮಾಣ ಆಗಬೇಕು ಅಂತೇಳಿ ಅವರ ಧ್ವನಿ ಏನಿದೆ, ದೇವರಾಜ ಅರಸು ಅವರ ಸಂಪುಟದಲ್ಲಿ ನಂಜೇಗೌಡರು ಕೆಲವು ದಿನ ನೀರಾವರಿ ಸಚಿವರಾಗೂ ಕೆಲಸ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ದೇವೇಗೌಡರ ಹೋರಾಟಕ್ಕೆ ಧ್ವನಿಗೂಡಿಸಿರ್ತಕ್ಕಂಥವ್ರು ನಂಜೇಗೌಡರು ಅಂತಕ್ಕಂಥದ್ದನ್ನು ನಾನು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ ಈ ಸಭೆಯಲ್ಲಿ.